ಕೈ ಮುಕ್ಕೊಂಡು ಹರಕೆ 22 ರೂಪಾಯಿ ಹರಕೆ ಕಾಸು ಕಟ್ಕೊಂಡು ಹತ್ಕೊಂಡು ಹೋಗಿದ್ದೆ ನಾನು, ಕಣ್ಣೀರು ಹಾಕ್ಕೊಂಡು ನನ್ಗೆ ಮನೆಗೆ ಹೋಗೋದೇ ಬೇಡ ಅಂದ್ಕೊಂಡು ಅಷ್ಟು ನೋವಿಂದ ಬಂದಿತ್ತು.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನು ಇವತ್ತು ramanagara ಹತ್ರ ಇರುವಂತಹ ಕಬ್ಬಾಳಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ ಗೈಸ್. ಇಲ್ಲೊಬ್ಬರು ಭಕ್ತಾದಿಗಳು ಬಂದಿದ್ರು, 4 ತಿಂಗಳಿಂದ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಫಸ್ಟ್ ಟೈಮ್ ಬಂದಾಗ ಸ್ವಾಮಿಗಳು ಸಿಕ್ಕಿಲ್ಲ ಅಂದ್ರೆ, ಎರಡನೇ ಸರಿ ಬಂದಾಗ ಸ್ವಾಮಿಗಳು ಸಿಕ್ಕಿ ಅಲ್ಲಿ ಕವಡಶಾಸ್ತ್ರದಿಂದ ನಮಗೆ ಎಲ್ಲ ಒಳ್ಳೇದಾಯಿತು, ಅಮ್ಮನ ಕೃಪೆಯಿಂದ ಇವತ್ತು ನಾವೆಲ್ಲ ಚೆನ್ನಾಗಿದ್ರಿ, ಕೋರ್ಟ್ ಕಚೇರಿ ಕೇಸುಗಳೆಲ್ಲ ಗೆದ್ದಿದ್ದೀವಿ ಅಂತ ಆ ತಾಯಿ ಹೇಳಿದಾಗ ನನಗೂ ನಂಬಿಕೆ ಬಂತು. ನಿಮಗೆಲ್ಲ ತೋರಿಸ್ತಾ ಇದ್ದೀನಿ, ದಯವಿಟ್ಟು ವಿಡಿಯೋನ ಮಿಸ್ ಮಾಡಬೇಡಿ ಗೈಸ್, ಕೊನೆ ತನಕ ನೋಡಿ.
ತರ್ಬಹುದಾ ಇಲ್ಲ ನನ್ನಂತೆ ಆಗುತ್ತಾ ಕೇಸು?
ನೋಡಿ ನೋಡಿ, ಅದೇ ಖಂಡಿತವಾಗ್ಲೂ ಆಗುತ್ತೆ.
ಹ್ಮ್.
ಇದು ಕೇಸ್ ಆಗಲಿ 2 ವರ್ಷದಲ್ಲಿ ಆಗಬೇಕಾಗಿತ್ತು ನಿಮಗೆ. ನೀವೇ ಒಂದು ಸ್ವಲ್ಪ ಎದುರ್ಕೊಂಡು ಹಿಂದೆ ಹಿಂದೆ ಹೋಗಿರೋದ್ರಿಂದ ಆಗ್ತಾ ಇಲ್ಲ.
ಹ್ಮ್.
ಇವಾಗ ಒಂದು ಸ್ವಲ್ಪ ಅಂದರೆ ಲೇಟಾಗಾದ್ರೂ ನನ್ನ ಲೆಕ್ಕ ಈ ವರ್ಷದಲ್ಲಿ ನಿಮಗೆ ಕೇಸೆಲ್ಲ ಕ್ಲಿಯರ್ ಆಗುತ್ತೆ. ಅದಕ್ಕೆ ಹ್ಞೂ
ಕ್ಲಿಯರ್ ಅಲ್ಲ, 20 ಲಕ್ಷ ಬರ್ಬೇಕಲ್ಲ,
ಹ್ಞೂ ಅದನ್ನೇ ಕ್ಲಿಯರ್ ಅಮೌಂಟು, ಅದು ಕ್ಲಿಯರ್ ಮಾಡಿದ್ರೇ ನಿಮ್ಗೆ ಅಮೌಂಟ್ ಬರೋದು.
ಕೊಡ್ತಾರ?
ಹ್ಞೂ ಬರುತ್ತೆ, ಅದು ಖಂಡಿತವಾಗ್ಲೂ ಆಗುತ್ತೆ.
ಯಾವುದೇ ತೊಂದರೆ ಇಲ್ದಂಗೆ.
ಏನು ತೊಂದರೆ ಏನಾಗಲ್ಲ. ಒಂದು ಸ್ವಲ್ಪ ಭಯ ಪಡೋಕೆ ಹೋಗ್ಬೇಡಿ. ಅವ್ರೇನು ಹುಲಿ ಸಿಂಹ ಅಂತೂ ಅಲ್ಲ ಅವರು.
ಅವ್ರು ಚಾಕುನೇ ಹಿಡ್ಕೊಂಡ್
ನಿಮಗೆ ಇದು ಹೆಂಗೆ ಹಿಡ್ಕೊಂಡ್ಬಿಡ್ತಾರೆ ಕೋರ್ಟಲ್ಲಿ ಕೇಸ್ ನಡಿಬೇಕಾದ್ರೆ ಯಾವ ಚಾಕು ಹಿಡ್ಕೊಂಡು ಚೂರಿ ಹಿಡ್ಕೊಂಡು ಏನಪ್ಪ ಮಾಡೋಕ್ಕಾಗುತ್ತೆ?
ಕೋರ್ಟ್ ಒಳಗಡೆನೆ ಲಾಯರ್ ಇದ್ರೇನೆ ಬಂದ್ರೆ ಕೋರ್ಟಿಗೆ ಇವಾಗ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಬಂದ್ರೆ ಅವಾಗ ಹಿಂದೆ ಕೇಸ್ ಹಾಕಿದ್ವಲ್ಲ, ಅವಾಗ್ಲೂ ಅಷ್ಟೇ ನಮ್ಮಪ್ಪ ಇಬ್ರನ್ ಕಳ್ಸ್ಕೊಡೋರು ಬಾಡಿ ಗಾರ್ಡ್ನ, ಸ್ಕೂಲ್ ಹತ್ರ ವ್ಯಾನ್ ಡ್ರೈವರ್ಗಳನ್ನೆಲ್ಲ.
ಹ್ಞೂ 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 ಹಂಗಂದ್ರೆ ಈಗ ಅಂದರೆ ಸರ್ಕಾರಕ್ಕಿಂತ ಕಾನೂನಿಗಿಂತ ದೊಡ್ಡವರು ಅವರು.
ಓ ಹಂಗೆ ಆಗಿದೆ ಇವಾಗ.
ಎಲ್ಲ ಎದುರ್ಕೊಳ್ಳಂಗೆ ಇನ್ನೇನಪ್ಪ ಹೇಳೋದ ನಿಮಗೆ.
ಹ್ಮ್.
ಹ್ಞೂ ಆ ಥರ ಏನೂ ಆಗಲ್ಲ ಖಂಡಿತವಾಗ್ಲೂ.
ಹ್ಮ್.
ಸ್ವಲ್ಪ ನೀವು ಒಂದು ಸ್ವಲ್ಪ ಒಂದು ಮಾತಾಡ್ಬೇಕಾದ್ರೆ ಆಲೋಚನೆಯಿಂದ ಮಾತಾಡಿ.
ಹ್ಮ್.
ಏನು ಭಯ ಏನು ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಖಂಡಿತವಾಗ್ಲೂ ಆಗುತ್ತೆ.
ನಾನು ಅವ್ರು ನೋಡಿದ್ರೆ ನಡಕ್ತಾ ಇರ್ತೀನಿ, ಮಾತೇ ಬರಲ್ಲ.
ಹ್ಞೂ ನೀವೇ ಭಯ.
kabbalamma ನ ಸನ್ನಿಧಾನದಲ್ಲಿ ನೂರಾರು ಭಕ್ತಾದಿಗಳು ಪ್ರತಿನಿತ್ಯ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಯಾಕಪ್ಪ ಅಂದ್ರೆ ಅಲ್ಲಿ ಅದ್ಭುತವಾದ ಶಕ್ತಿ ಇದೆ ಅಮ್ಮನವ್ರದ್ದು. kabbalamma ನ ಅಂದ್ರೇನೆ ಇಡೀ ಪ್ರಪಂಚದಲ್ಲಿ ಹೆಸರುವಾಸಿ ಆಗಿರುವಂತಹ kabbalamma ನ ಪವರ್ ನೋಡ್ಬೇಕಂದ್ರೆ ಆ ಸನ್ನಿಧಾನದಲ್ಲಿ ಹೋಗಿ ನೋಡ್ಬೇಕು ಗೈಸ್.
खड्गं चक्रगदेषु चापपरिघान् शूलं भूसुण्डिं शिरः शङ्खं सन्ददधिं पुरैस्त्रिनयनां सर्वाङ्गभूषावृतां यामस्तौ स्वपिते हरौ कमलजो हन्तुं मधुं कैडभं नीलाश्मद्युतिमास्य पाददशकां सेवे महाकालिकाम्।
ಅಷ್ಟೊಂದು ಅದ್ಭುತವಾದಂತಹ ಸನ್ನಿಧಾನ ಅಂತ ಹೇಳ್ಬೋದು. ಇನ್ನೊಂದು ಮಾತೇನೆಂದ್ರೆ, ಮನೆಯಲ್ಲಿ ಏನೇ ಕಷ್ಟ ಇರಲಿ, kabbalamma ನ ಸನ್ನಿಧಾನಕ್ಕೆ ಬಂದ ತಕ್ಷಣ ನಿಮ್ಗೆ ಅರ್ಧ ಕಷ್ಟ ದೂರ ಆಗ್ಬಿಡುತ್ತೆ ಗೈಸ್. ಕೋರ್ಟ್ ಕಚೇರಿ ಆಗಲಿ, ವಿದ್ಯಾಭ್ಯಾಸ ಆಗಲಿ, ಪ್ರತಿಯೊಂದು ಮನೆ ಸಮಸ್ಯೆ ಇರಲಿ, ಜಗಳ ಆಗಲಿ, ಹೆಂಡತಿ ಗಂಡ ಜಗಳ ಆಡಿದ್ರೆ ಎಲ್ಲವನ್ನೂ ಸಹ ಅಮ್ಮನು ಪರಿಹಾರ ಕೊಡ್ತಾ ಇದ್ದಾರೆ ಇಲ್ಲಿ. ಇನ್ನೊಂದು ಮಾತೇನೆಂದ್ರೆ, ವಿಶೇಷವಾಗಿ ಗೈಸ್, ಅಮ್ಮನವರ ಪ್ರತಿಬಿಂಬ ಹಿಂದ್ಗಡೆ ಉತ್ತ ಇದೆ ಗೈಸ್. ಉತ್ತದಲ್ಲಿ ಸರ್ಪ ಸಂಚಾರ ಆಗುತ್ತೆ ಅವಾಗವಾಗ. ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ನಮ್ಗೆ ಕಾಣಿಸೇ ಕಾಣಿಸುತ್ತೆ.
सद्यश्चिन्नशिर कृपाणमभयं हस्तैर्वरं बिभ्रतिं घोरास्यां शिरसां स्रजासु रुचिरामुन्मुक्तकेशावलिम्।
ಯಾಕಂದ್ರೆ ಅಮ್ಮನು ಅಷ್ಟೊಂದು ಪವರ್ಫುಲ್ ಆಗಿ ಅಲ್ಲಿ ಕೂತ್ಕೊಂಡಿದ್ದಾಳೆ. ಆ ದರ್ಶನ ಒಂದು ಸಾರಿ ಸಿಕ್ಬಿಟ್ರೆ ನಮ್ಮ ಹಣೆ ಬರನೇ ಚೇಂಜ್ ಆಗ್ಬಿಡುತ್ತೆ ಗೈಸ್. ಅಷ್ಟೊಂದು ಅದ್ಭುತವಾದ ಅಮ್ಮನವರ ಸನ್ನಿಧಾನ. ಇಲ್ಲಿ ಭಕ್ತಾದಿಗಳು ಬಂದವರೆಲ್ಲ ಕವಡೆ ಶಾಸ್ತ್ರ ಸಹ ನೋಡ್ತಾರೆ ಅಮ್ಮನ ಕೃಪೆಯಿಂದ. ಆ ಕವಡೆ ಶಾಸ್ತ್ರದಲ್ಲಿ ಸ್ವಾಮಿಗಳು 100% ಖಚಿತವಾಗಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೆ.
सृत्यासृत्प्रवहां श्मशाननिलयां
ಅಮ್ಮನ ಹತ್ರ ಕೇಳಿ ಎಲ್ಲವನ್ನ ನೋಡಿಸ್ತಾ ಹೋಗ್ತೀನಿ, ಬನ್ನಿ.
ಮಾ ನಮಸ್ಕಾರ.
ನಮಸ್ತೆ ಸರ್.
ಮಾ ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರಿಂದ ಸರ್.
ಮಾ ಅಮ್ಮನವ್ರ ಸನ್ನಿಧಾನ ಎಲ್ಲಿದೆ ಅಂತ ಹೆಂಗ್ ಗೊತ್ತಾಗಿದೆ ನಿಮ್ಗೆ?
ಸರ್, ನಾನು ಯೂಟ್ಯೂಬಲ್ಲಿ ನೋಡಿ ಬಂದಿದ್ದು.
ಹೌದಾ? ಎಷ್ಟು ವಾರಗಳಾಗಿದೆ ಅಮ್ಮ?
ಹೌದು. ನಾವೊಂದು ಸುಮಾರು ಒಂದು 3-4 ತಿಂಗಳ ಮೇಲಿಂದ ಬರ್ತಾ ಇದ್ದೀವಿ.
ಹೌದಾ?
ಹೌದು.
ಏನ್ ಸಮಸ್ಯೆ ಇತ್ತಮ್ಮ?
ಸರ್, ನಮಗೆ ತುಂಬ ಪ್ರಾಬ್ಲಮ್ ಇತ್ತು ಮನೆ ಕಡೆ.
ಹ್ಮ್ ಹ್ಮ್.
ಗಂಡ ಹೆಂಡ್ತಿಲಿ ಪ್ರಾಬ್ಲಮ್ಮು, ಮತ್ತು ಮನೆಯಲ್ಲಿ ಬೇರೆ ಬೇರೆ ಪ್ರಾಬ್ಲಮ್ ಎಲ್ಲ ಇತ್ತು.
ಓಕೆ.
ಯೂಟ್ಯೂಬ್ ಹೀಗೆ ಮನಸ್ಸಿಂದ ನೋವಾಗಿ ಯೂಟ್ಯೂಬ್ ನೋಡ್ತಾ ಅಮ್ಮನವ್ರದ್ದು ಲಿಂಕ್ ಗೊತ್ತಾಗಿ ಬಂದಿದ್ದು ನಾವು ಹುಡುಕೊಂಡಿಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬಂದಾಗಿಂದ ಫಸ್ಟ್ ದಿನ ಬಂದಾಗ ನಮಗೆ ಇವರು ಸ್ವಾಮಿಯವರು ಸಿಗಲಿಲ್ಲ.
ಹ್ಮ್ ಹ್ಮ್
ಹಾಗೆ ಕೈ ಮುಕ್ಕೊಂಡು ಹರಕೆ 22 ರೂಪಾಯಿ ಹರಕೆ ಕಾಸು ಕಟ್ಕೊಂಡು ಹತ್ಕೊಂಡು ಹೋಗಿದ್ದೆ ನಾನು, ಕಣ್ಣೀರು ಹಾಕ್ಕೊಂಡು.
ಹ್ಮ್ ಹ್ಮ್. ಹಾಂ ಹಾಂ
ನನಗೆ ಮನೆಗೆ ಹೋಗೋದೇ ಬೇಡ ಅಂದ್ಕೊಂಡು ಅಷ್ಟು ನೋವಿಂದ ಬಂದಿತ್ತು.
ಹಾಂ ಹಾಂ. ಓಕೆ.
ಇಲ್ಲಿ 22 ರೂಪಾಯಿ ಕಾಸು ಕಟ್ಟಿ ಹೋಗಿದ್ದೆ.
ಹ್ಮ್
ಆಮೇಲೆ ನೆಕ್ಸ್ಟು ಇನ್ನೊಂದು ವಾರ ಬಿಟ್ಟು ಬನ್ನಿ ಅಂತ ಹೇಳಿದರು.
ಹ್ಮ್
ಅವತ್ತು ಬಂದಾಗ ನೋಡಿ ಎಲ್ಲ ಕವಡೆ ಶಾಸ್ತ್ರ ಎಲ್ಲ ನೋಡಿ ಹೇಳ್ದಾಗ ಸರ್ವದೋಷ ನಿವಾರಣೆ ಮಾಡಬೇಕು ಅಂತ ನಿಮಿಷಾಂಬಕ್ಕೆ ಎಲ್ಲ ಕರ್ಕೊಂಡೋಗಿ ಸರ್ವದೋಷ ನಿವಾರಣೆ ಎಲ್ಲ ಮಾಡಿಸಿದ್ರು, ಪೂಜೆ ಎಲ್ಲ ಮಾಡಿದ್ರು.
ಹ್ಮ್ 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 ಹ್ಮ್. ಓಕೆ. ಹ್ಮ್.
ನಮಗೆಲ್ಲ ಆಮೇಲೆ ಅನುಕೂಲ ಆಯಿತು ಎಲ್ಲದರಲ್ಲೂ, ಕೆಲಸದಲ್ಲಾಗಲಿ, ಈ ಕಡೆ ನಮ್ಮ ಗಂಡ ಹೆಂಡ್ತಿ ಪ್ರಾಬ್ಲಮ್ಮು, ಮನೆಯಲ್ಲಿ ಮಗಂದು ಎಲ್ಲ ಪ್ರಾಬ್ಲಮ್ಮು ನಮಗೆ ಸಾಲ್ವ್ ಆಗಿ ನಾವು ಇವಾಗ ಚೆನ್ನಾಗಿದ್ದೀವಿ.
ಹೌದಾ? ಹಾಂ. ಹ್ಮ್ ಹ್ಮ್ ಹ್ಮ್. ಹಾಂ, ಚೆನ್ನಾಗಿದ್ದೀರಾ?
ಅಮ್ಮನವ್ರ ದಯೆಯಿಂದ ನಾವು ಸೂಪರಾಗಿದ್ದೀವಿ.
ಹೌದಾ? ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಮ್ಮ?
ಭಕ್ತಾದಿಗಳಿಗೆ ಯಾವುದೇ ಸಂದೇಹ ಇಲ್ದಂಗೆ ಇಲ್ಲಿ ಬರ್ಬೋದು, ಯಾವುದೇ ಖರ್ಚು ಜಾಸ್ತಿ ಆಗಲ್ಲ.
ಹಾಂ. ಹ್ಮ್.
ನಾವು ನಮ್ಮ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ ಇಲ್ಲಿ. ಅಮ್ಮನವ್ರು ನಂಬಬೇಕು ಅಷ್ಟೆ, ನಂಬಿಕೆ ಮುಖ್ಯ.
ಹಾಂ ಹಾಂ. ಹ್ಮ್.
ನಂಬಿಕೆಯಿಂದ ನಾವು ಬಂದು ಬಂದು ಹೋದರೆ ನಮ್ಗೆ ಅಮ್ಮನವ್ರು ಕೈ ಹಿಡಿದು ಕಾಪಾಡ್ತಾರೆ.
ನಂಬಿಕೆಯಿಂದ ಬನ್ನಿ. ಧನ್ಯವಾದ ಅಮ್ಮ, thank you.
Thank you sir.
ಎರಡು ಸಲ ನೋಡಿ, ಇಲ್ಲಿ ಬಂದು ಹೋದ್ಮೇಲೆ ನಿಮಗೆ ದೇವರು ಎಲ್ಲ ರೂಪದಲ್ಲಿ ಈಗ ನೀವು ಕಷ್ಟ ಕಲ್ಪನೆಯನ್ನು ಅಡಿಮೇಲೆ ಸರ್ವದೋಷ ನಿವಾರಣೆ ಮಾಡ್ಕೊಂಡಿದ್ದೀರಿ, ಎಲ್ಲ ಮಾಡ್ಕೊಂಡಿದ್ದೀರಿ. ಈಗ ಎಲ್ಲ ರೀತಿಯಲ್ಲೂ ಈಗ ನೀವೇ ಹೇಳ್ಬೇಕು, ಈಗ ಇಲ್ಲಿ ಬಂದು ಹೋದ್ಮೇಲೆ ಏನಾಗಿದೆ ಅಂತ ನೀವೇ ಹೇಳ್ಬೇಕು. ಯಾಕೆ ನಾವು ಫಸ್ಟ್ ಏನು ಹೇಳಿದ್ದೆ ಅದು ಅದ್ರ ಪ್ರಕಾರವಾಗಿ ನಡೆದಿದೆ, ಅದೇ ಪ್ರಕಾರವಾಗಿ ನಾನು ನಿಮಗೆ ಎಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ. ಈಗ ನೀವೇ ಹಂಗಿದ್ದೀರಿ ಅಂತ ನೀವೇ ಹೇಳ್ಬೇಕು. ಬಿಸ್ನೆಸ್ಸಲ್ಲಿ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರಿ, ಅದನ್ನು ಮಾಡಿಕೊಟ್ಟಿದ್ದೀನಿ. ಯಾಕೆಂದರೆ ಇವಾಗ ನೀವು ಏಳಿಗೆ ಆಗ್ತಾ ಇದ್ದೀರಿ, ಒಂದು ಸ್ವಲ್ಪ ಸ್ಟೆಪ್ ಸ್ಟೆಪ್ಪಲ್ಲೇ ಬೆಳೀತಾ ಇದ್ದೀರಾ.
ಏನೇ ಸಮಸ್ಯೆಗಳಿದ್ರು ಸ್ವಲ್ಪ ಸ್ವಲ್ಪ ಆಗಿ ಕಮ್ಮಿ ಆಗ್ತಾ ಇದೆ, ಮನೆಗಳಲ್ಲಾಗಲಿ ಹೊರಗಡೆ ಆಗಲಿ.
ಹ್ಞೂ.
ಅದನ್ನು ಸ್ವಲ್ಪ ಹೆಚ್ಚೆಚ್ಚಾಗಿ ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದೀರಾ, ಚೆನ್ನಾಗಿದ್ದೀರಾ ಇವಾಗ. ಯಾಕೆ ಅಂತಂದರೆ ಇವಾಗ ನೋಡಿ ನಿಮಗೆ ಈಗ ಸಂಕ್ರಾಂತಿ ಕಳೆದ ನಂತರ ನಿಮಗೆ ಗುರುಬಲ ಬರ್ತಾ ಇದೆ, ಮತ್ತು ಯೋಗ ಬಲ ಇದೆ, Ashtalakshmi ಯೋಗ ಬಲ ಇದೆ ನಿಮಗೆ.
Thank you sir.
ನನಗೆ
ಹೌದು, ನೀವೇನೋ ಮಾಡ್ತೀರಿ ವ್ಯವಹಾರಗಳಲ್ಲಿ, ಅದಕ್ಕೆ ಅಮ್ಮನವ್ರ ಅನುಗ್ರಹ ಖಂಡಿತವಾಗ್ಲೂ ಇದೆ, ಲಕ್ಷ್ಮಿ ಯೋಗ ಖಂಡಿತವಾಗ್ಲೂ ಇದೆ. ನೀವು ಸೈಟ್ ಆಗಲಿ, ಆಗ ಸೈಟ್ ತೊಗೋಬೋದು, ಇಲ್ಲ ಸೈಟಲ್ಲಿರುವಂಥ ಮನೆ ಕಟ್ಟಿಸ್ಬೋದು, ಆ ಥರ ಯೋಗ ಬಲ ಎಲ್ಲ ಇದೆ ನಿಮಗೆ. ಹೇಳಿ. ಈಗ ಮಗಂದು ಎಜುಕೇಷನ್ ಚೆನ್ನಾಗಿದೆ.
ಹ್ಞೂ.
ನಿಮ್ಮ ಮಗನ ಬಗ್ಗೆ ನಾನು ಮಗ ಏನಾಗ್ತಾನೋ ಅಂತ ಯೋಚನೆ ಮಾಡ್ತಿದ್ರಿ, ಅವನದು ಎಜುಕೇಷನ್ ಚೆನ್ನಾಗಿದೆ, ಎಜುಕೇಷನು ಚೆನ್ನಾಗಾಗುತ್ತೆ.
ಅವನು ಅಂಟದೆಲ್ಲ ಇವಾಗ ಕಲ್ತಿರೋದೆಲ್ಲ ಬರೆಯೋಕ್ಕೆ ಬರಲ್ಲ ಅಲ್ಲಿ ಹೋದ್ರೆ ಅಂತಾನೆ.
ಅವನು ಅಂದರೆ ಅವನಿಗೆ ನೋಡೋಕ್ಕೆ ದಡ್ಡನ ಥರ ಇದ್ರೂ ವಿದ್ಯೆ ಸರಸ್ವತಿ ದೇವಿ ಖಂಡಿತವಲ್ಲ ಅವನಿಗೆ ತಲೆಯಲ್ಲಿ ಚೆನ್ನಾಗಿದೆ.
ಹ್ಞೂ. ಹ್ಞೂ.
ಅವನಿಲ್ಲ ಅಂದ್ರೆ ಈ ಮಟ್ಟಕ್ಕೆ ಬರ್ತಾನೆ ಇರಲಿಲ್ಲ ಅವನು.
ಮಾಮೂಲಿ ಎಕ್ಸಾಮ್ ಎಲ್ಲ ಚೆನ್ನಾಗಿ ಬರೀತಾ ಇದ್ದಾನೆ.
ಹ್ಞೂ ಹ್ಞೂ
ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಅದು ಅರ್ಥನೇ ಆಗ್ತಿಲ್ಲ ನನಗೆ, ಎಂತ ಬರಿತೀನಂತ ಹೇಳ್ತಾರೆ ಅಂತ ಅರ್ಥ ಆಗ್ತಿಲ್ಲ ಅಂತ.
ಹ್ಞೂ ಬರೀತಲ್ಲ ಬರೀತಲ್ಲ ಅಂದ್ಕೊಂಡು ಹೇಳೋರೆ ಬರೆಯೋದು ಅವರು.
ಹ್ಮ್.
ಒಂದು ಲಾಸ್ಟ್ ಸಾಧನೆಗೆ ಅವನಿಗೆ.
ಮತ್ತೆ ನಾನು ಡಾಕ್ಟ್ರ್ ಆಗಬೇಕು ಅಂತಾನೆ, ಇದು ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡಲಿ ಏನು ಮಾಡಲಿ ನನ್ಗೆ ಅರ್ಥ ಆಗ್ತಿಲ್ಲ ಅಂತ.
ಹ್ಞೂ ಇಲ್ಲ, ಖಂಡಿತವಲ್ಲ ಏನೋ ತಿಳ್ಕೊಬೇಡಿ ಅದ್ರ ಬಗ್ಗೆ.
ಹ್ಞೂ.
ಒಂದು ಹೇಳಿದ್ನಲ್ಲ, ಒಂದು ಸರಸ್ವತಿ ಯಂತ್ರ ಮಾಡಿಕೊಡಿ ಅಂತ. ಅದು ಒಂದು ಸರಸ್ವತಿ ಯಂತ್ರನ ಅದನ್ನು ತಗಡಲ್ಲಿ ಬಿಳಿ ಬೆಳ್ಳಿ ತಗಡಲ್ಲಿ ಅದನ್ನು ರೆಡಿ ಮಾಡಿಸಿ ಬುಕ್ಕಲ್ಲಿ ಮಡಿಕೊಳ್ಳೋಕೆ ಹೇಳಿ, ಅದನ್ನು ರೆಡಿ ಮಾಡಿಕೊಡ್ತೀನಿ, ಬುಕ್ಕಲ್ಲಿ ಮಡಿಕೊಳ್ಳೋಕೆ ಹೇಳಿ.
ಹ್ಞೂ. ಹ್ಞೂ. ಹ್ಞೂ.
ಆ ಖಂಡಿತವಲ್ಲ ಸರಸ್ವತಿ ದೇವಿನ ಪ್ರತಿನಿತ್ಯ ಜ್ಞಾನ ಮಾಡ್ತಾಯಿದ್ರೆ ಅದಕ್ಕೆ ವಿದ್ಯೆ ಚೆನ್ನಾಗಿ ಅಂಟುತ್ತೆ ಅದನ್ನು, ಸರಿನಾ?
ಹ್ಞೂ.
ಅವನಿಗೆ ವಿದ್ಯೆನೂ ಚೆನ್ನಾಗಿದೆ, ಅವ್ನು ಮುಂದೆ ಒಂದು ಯಾವ್ದಾದ್ರು ಒಂದು ಕೆಲಸ ಕಾರ್ಯಕ್ಕಾಗಲಿ ಇನ್ನೊಂದಕ್ಕಾಗಲಿ ಜವಾಬ್ದಾರಿಯುತವಾಗಿ ಅವ್ನು ಹೋಗ್ತಾನೆ.
ಹ್ಞೂ. ಹ್ಞೂ.
ಹ್ಞೂ ಈಗ ಬಿಸ್ನೆಸ್ ಹೆಂಗಿದೆ ಈಗ?
ಅದು
ಇದೆಲ್ಲ ಪೂಜೆ ಎಲ್ಲ ಮಾಡಿಕೊಟ್ಟಾದ್ಮೇಲೆ ಎಲ್ಲ ಹೆಂಗಿದೆ ಬಿಸ್ನೆಸ್ ಈಗ?
ಅವಾಗಿತ್ತು, ಅದು ಅವಾಗಿತ್ತು.
ಹ್ಞೂ ಹ್ಞೂ
ಮಾಡಿಕೊಟ್ಟಾಗ ನಮಗೆ ಒಬ್ರನ್ನ ಕೆಲ್ಸದವ್ರನ್ನ ಒಂದು ಇಬ್ಬರನ್ನ ಇಟ್ಕೋಬೇಕೇನೋ ಅನ್ನಂಗಿತ್ತು.
ಹ್ಞೂ
ಇವಾಗ ಮತ್ತೆ ಫುಲ್ಲು ಇದಾಗ್ತಾಯಿದೆ.
ಹ್ಞೂ ಅದೇ ಹೇಳಿದ್ನಲ್ಲ.
ಮತ್ತು ಈ ಮನೆ ಚೇಂಜ್ ಮಾಡಿದ್ವಲ್ಲ, ನಮ್ಮದು ಸ್ವಂತ ಮನೆ.
ಹ್ಞೂ
ಇಲ್ಲೊಂದಮ್ಮ ನಾವು ಒಂದಿನಕ್ಕೂ ಮಾತಾಡಿಲ್ಲ, ಜಗಳ ಮಾಡಿ ಪೊಲೀಸೆಲ್ಲ ಕರ್ಕೊಂಬಂದ್ಬಿಟ್ಟಿದ್ಲು.
ಹ್ಞೂ ಹ್ಞೂ ಯಾಕಂತೆ?
ಇಲ್ಲೋ ನಮ್ಮ ಪಾಡಿಗೆ ನಾವು ಇದ್ರೂ ಯಾರ ಜೊತೆ ಮಾತಾಡೋಕೆ ಹೋಗಲ್ಲ.
ಸ್ವಾಮಿಗಳೇ ನಮಸ್ಕಾರ. ಇವತ್ತು ಬಹಳ ಜನ ಇಲ್ಲಿ ಬಂದಿದ್ರು ಅಮ್ಮನ ಪವಾಡದಲ್ಲಿ.
ನಮಸ್ಕಾರ. ಹ್ಞೂ
ಇವತ್ತಿನ ದಿನ ಅಂದ್ರೆ ಕವಡೆ ಶಾಸ್ತ್ರ ಅಂದ್ರೆ ಕೆಲವರು ನಂಬಲ್ಲ, ಕೆಲವರು ಕವಡೆ ಶಾಸ್ತ್ರ ಏನ್ ನೋಡೋದಲ್ಲಿ, ಕೆಲವರು ವೀಕ್ಷಕರು ಇರ್ತಾರೆ, ಭಕ್ತಾದಿಗಳು ಬರೋರು ನಂಬಿಕೆಯಿಂದ ನೋಡ್ತಾರೆ, ಅವ್ರಿಗೆಲ್ಲ ಸಕ್ಸಸ್ ಆಗ್ತದೆ.
ಹ್ಞೂ
ಇವಾಗ ಬಂದು ಜನಗಳು ನೋಡ್ತಾ ಇದ್ರೆ, ನಾನು ಬೆಳಗ್ಗೆಯಿಂದ ಇಲ್ಲಿ ನೋಡ್ತಾ ಇದ್ದೀನಿ, ಸಕ್ಸಸ್ ಕಾಣ್ತಾ ಇದೆ. ಅದರಲ್ಲಿ ಕವಡೆ ಶಾಸ್ತ್ರದಲ್ಲಿ ಅಮ್ಮನ ಮೊದಲು ದರ್ಶನ ಮಾಡ್ಕೊಂಡು ಆಮೇಲೆ ಕವಡೆ ಶಾಸ್ತ್ರ ಕೇಳ್ತಾ ಇದ್ರು. ಬಹಳ ನನಗೂ ಅದ್ಭುತ ಅನ್ನಿಸ್ತು. ಮೊದಲೊಂದು ವಿಡಿಯೋ ಮಾಡಿದ್ದೆ ಸ್ವಾಮಿಗಳೇ, ನಿಮಗೂ ಗೊತ್ತು.
ಹ್ಞೂ
ಅದರಲ್ಲೂ ಕೂಡ ಕೆಲವು ಕಮೆಂಟ್ಗಳು ಹಾಕ್ತಾರೆ, ಏನ್ ಕವಡೆ ಶಾಸ್ತ್ರ ನಿಜನಾ? ಕವಡೆ ಶಾಸ್ತ್ರದ ಬಗ್ಗೆ ಒಂದು ಎರಡು ಮಾತು ಮಾತಾಡಿ ಸ್ವಾಮಿಗಳೇ.
ಈಗ ನೀವು ಹೇಳಿದ್ದು ಇದನ್ನು ತುಂಬ ಒಳ್ಳೇದು, ಇದನ್ನ ಕೇಳಿದ್ದು ತುಂಬ ಒಳ್ಳೇದಿದು. ಈಗ ಏನಾಗ್ಬಿಡುತ್ತೆ ಅಂದರೆ, ಅಕ್ಕಿ ಇದೆ ಗೊತ್ತಾ ನಿಮಗೆ?
ಹ್ಮ್
ಆ ಅಕ್ಕಿಲಿ ಏನಾಗ್ಬಿಡುತ್ತೆ ಅಂತಂದರೆ, ಈ ಬಿರಿಯಾನಿನೂ ಮಾಡ್ತಾರೆ, ಅನ್ನನೂ ಮಾಡ್ತಾರೆ, ಸಾಂಬಾರು ಮಾಡ್ತಾರೆ, ಪಲಾವು ಮಾಡ್ತಾರೆ, ಎಲ್ಲ ಥರನೂ ಮಾಡ್ತಾರೆ.
ಹ್ಮ್
ಈಗ ಏನಾಗ್ಬಿಟ್ಟಿದೆ, ಈ ವಿದ್ಯೆನ ಕೆಲವ್ರು ಏನು ಮಾಡ್ತಾರೆ, ಕೆಲವೊಂದು ಈ ಬೂಟಾಟಿಕೆಗೋಸ್ಕರ ಕೆಲವೊಂದು ಏನೋ ಮಾಡದೇ ಇರೋ ನಾನು ಕಲ್ತಿದ್ದೀನಿ ಅಂತ ಮಾಡ್ತಾರೆ. ಅದನ್ನು ಹೇಳ್ತಾರೆ ಅಂದ್ರೆ ಏನಾಗ್ಬಿಟ್ಟಿದೆ ಅಂತಂದರೆ, ಕೆಲವು ಜನಗಳು ಕಾವಡೆ ಶಾಸ್ತ್ರದ ಬಗ್ಗೆ ಯಾಕೆ ನಂಬಿಕೆ ಇಲ್ಲ ಅಂತಂದರೆ, ಕಾವಡೆ ಶಾಸ್ತ್ರ ಅಂತಂದರೆ ಅದು ಅಷ್ಟಲಕ್ಷ್ಮಿನೂ ಅದರಲ್ಲಿ ಅಡಗಿರ್ತವೆ ಕಾವಡೆ ಶಾಸ್ತ್ರದಲ್ಲಿ.
ಹ್ಮ್
ಅದು ನಾವೇನು ಮಾಡ್ತೀವಿ, ಅಷ್ಟ ದೇವತೆಗಳನ್ನ ಆಹ್ವಾನ ಮಾಡ್ಕೊಂಡು ಅದನ್ನು ನಾವು ಅದನ್ನು ಕೇಳ್ತೀವಿ. ಕೆಲವೊಂದು ಟೈಮಲ್ಲಿ ಅವ್ರು ಒಳ್ಳೇದಾಗುತ್ತೆ, ಕೆಲವು ಟೈಮಲ್ಲಿ ಯಾಕೆ ಹಂಗಾಗುತ್ತೆ ಅಂತಂದರೆ ಅವ್ರ ಮನಸ್ಸು ಏಕಾಗ್ರತೆ ಇರೋದಿಲ್ಲ.
ಹ್ಮ್ ಹ್ಮ್
ಇನ್ನೊಂದೇನು ಅಂತಂದರೆ, ಈ ಯಾವ ಒಬ್ಬ ವ್ಯಕ್ತಿಗಳು ನಂಬ್ತಾನೆ ಒಬ್ಬ ನಂಬಲ್ಲ ಅನ್ನೋದಕ್ಕೆ ಕಾರಣ ಏನು ಅಂತಂದರೆ, ಹೇಳ್ದೆ ನಾನು ನಿಮಗೆ ಅಕ್ಕಿಲಿ ವಿಧ ವಿಧವಾಗಿ ಅನ್ನಗಳು ಮಾಡ್ಬೋದು ಅಂತ.
ಹ್ಮ್
ಹಾಗೇನೆ ವಿದ್ಯೆ ಕಲ್ತಿರೋ ಒಬ್ಬ ವ್ಯಕ್ತಿ ಪಂಡಿತರು ಅಂತಂದಮೇಲೆ ಏನು ವಿದ್ಯೆ ಕಲ್ತಿರ್ತಾನೆ, ಆ ವಿದ್ಯೆ ಮೇಲೆ ಆ ಕೆಪಾಸಿಟಿ ಏನಿರುತ್ತೆ, ಆ ವಿದ್ಯೆ ಮೇಲೆ ಆ ಕವಡೆ ಶಾಸ್ತ್ರ ನಿಂತಿರುತ್ತೆ.
ಹ್ಮ್ ಹ್ಮ್
ವ್ಯಕ್ತಿ ಏನು ವಿದ್ಯೆ ಕಲ್ತಿರ್ತಾನೆ ಆ ವಿದ್ಯೆ ಮೇಲೆ ಕವಡೆ ಶಾಸ್ತ್ರ ನಿಂತಿರ್ತದೆ. ಕವಡೆ ಶಾಸ್ತ್ರ ನಾವು ಯಾವ ಥರ ಇರುತ್ತಂದರೆ, ಒಬ್ಬ 10 ಮನುಷ್ಯನಿಗೂ 10 ಥರ ಒಂದೇ ಥರ ಜ್ಞಾನ ಇರೋದಿಲ್ಲ, ಒಂದೇ ಥರ ಬುದ್ಧಿನೂ ಇರೋದಿಲ್ಲ ಆ ವ್ಯಕ್ತಿಗೆ. ಏನಾಗ್ಬಿಡುತ್ತೆ ಅಂತಂದ್ರೆ, ಆ ವ್ಯಕ್ತಿಗಳು ಅವು ಯಾರೇ ಆಗಿರಲಿ, ಭಕ್ತರುಗಳಾಗಿರಲಿ, ಅದು ನಂಬಬೇಕು. ಈಗ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ ಅಂದರೆ, ಈಗ ನಾವು ಒಂದು ತೀರ್ಥ ಕೊಡ್ತೀವಿ ಅಂತ ತಿಳ್ಕೊಳ್ಳಿ, ಆ ತೀರ್ಥ ಏನು ಕೊಡ್ತೀವಿ ಅಂತ ಅವ್ರಿಗೆ ಗೊತ್ತಿರುತ್ತಾ? ಆ ನಂಬಿಕೆಯಿಂದ ಕುಡಿತೀವಲ್ವ, ಕುಡಿತಾರಲ್ವಾ, ಹಾಗೇನೆ ಇದು ಅಷ್ಟೇನೆ.
ಹ್ಮ್.
ಇದನ್ನ ಪ್ರತಿ ಈಗ ನಾವು ಬಂದು ದೇವಸ್ಥಾನಕ್ಕೆ ಬಂದು ನಾವು ಏನೋ ನಮ್ಮ ಕಷ್ಟ ಸುಖ ನಮ್ಗೆ ಹತ್ರ ಗೊತ್ತಾಗೋದು ಅವಾಗೇನೆ. ಈಗ ಮನುಷ್ಯನ್ಗೆ ಏನು ಕಷ್ಟ ಇದೆ, ದೋಷಗಳೇನಿದೆ ಅಂತ ಗೊತ್ತಾದ್ರೆ ತಾನೇ ನಾವೇನಾದರೂ ಮಾಡೋದಕ್ಕೆ ಸಾಧ್ಯ ಆಗೋದು. ಆ ಥರ ಇರುತ್ತೆ ಖಂಡಿತ.
ಹೌದೌದು.
ಅದು ನಾವು ತಿಳ್ಕೊಂಡು ಈ ಥರ ಮಾಡಿ ಈ ಥರ ಆಗಿದೆ. ಕೆಲವ್ರಿಗೆ 100 ಜನಕ್ಕೆ ಯಾರೋ 10 ಜನಕ್ಕೆ ತೊಂದರೆ ಆಗದೆ ಇರ್ಬೋದು, 90 ಜನ ಖಂಡಿತವಾಗ್ಲೂ ಆಗಿದೆಯಲ್ಲ. 90 ಜನ ಬಂದಿದ್ದೀವಿ ಗುರುಗಳೇ, ನಿಮ್ಮ ಹತ್ರ ಬಂದು ನಾವು ಬದುಕ್ತಾ ಇದೀವಿ, ಬಾಳ್ತಾ ಇದೀವಿ ಅಂತ ತುಂಬ ಜನ ಹೇಳ್ತಾ ಇದ್ದಾರಲ್ವಾ.
ಹ್ಮ್.
ಅವ್ರಿಗೆಲ್ಲ ಈಗ ನಾವು ಕಾಡೆ ಶಾಸ್ತ್ರ ಹೇಳ್ಕೊಂಡೆ ನೋಡೋದು ಅವ್ರಿಗೆ. ಮತ್ತೆ ಅವ್ರಿಗೆ ಯಾಕೆ ಒಳ್ಳೇದಾಯ್ತು, ಇವ್ರಿಗೆ ಯಾಕೆ ಆಗಿಲ್ಲ?
ಹೌದು ಹೌದೌದು ಸ್ವಾಮಿ, ಹಂಗಿರ್ತಾರೆ.
ಹಾಂ,
ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ ಭಾಳ ಧನ್ಯವಾದಗಳು ಸ್ವಾಮಿಗಳೇ.
ನಮಸ್ಕಾರ ಸಕಲ ಕೋಟಿ ಭಕ್ತರಿಗೂ. ಸರ್ವೇ ಜನ ಸುಖಿನೋ ಭವಂತು, ಸರ್ವ ಕಾರ್ಯ ಸಿದ್ಧಿರಸ್ತು, ಸರ್ವರಿಗೂ ಶುಭವಾಗಲಿ.